Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದಲ್ಲಿ ಇಂದು ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಯಾಕಪ್ಪ ಅಂತಂದರೆ ಚನ್ನಗಿರಿ ಪಟ್ಟಣದ ಸಾಕಷ್ಟು ವರ್ಷಗಳಿಂದ ಒಂದು ಧ್ಯಾನ, ಮೌನ ಹಾಗೂ ಆಚರಣೆ, ಸಾಂಸ್ಕೃತಿಕ ಆಚರಣೆಗಳನ್ನು ಕಲಿಸಿಕೊಡ್ತಿರುವಂತಹ ಚನ್ನಗಿರಿ ಪಟ್ಟಣದ ಹೆಸರಾಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಶಿವಧ್ಯಾನ ಮಂದಿರವನ್ನು, ಅಂದರೆ ನೂತನವಾಗಿ ನಿರ್ಮಾಣ ಮಾಡಲಾಗಿರುವಂತಹ ಶಿವಧ್ಯಾನ ಮಂದಿರದ ಒಂದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನಾ ಸಮಾರಂಭಕ್ಕೆ ದೆಹಲಿಯಿಂದ ಆಗಮಿಸಿದಂತಹ ದೀದಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆಯೇ ಚನ್ನಗಿರಿ ಪಟ್ಟಣದ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶಾಂತಿ ಯಾತ್ರೆಯನ್ನು ಸಹ ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶಿವನ ಹಾಡುಗಳನ್ನು ಹಾಡುವ ಮೂಲಕ ಸಂಚರಿಸಿ ಜಾಗೃತಿಯನ್ನು ಮೂಡಿಸಿದರು. ನಂತರ ಮತ್ತೆ ಶಿವಧ್ಯಾನ ಮಂದಿರಕ್ಕೆ ಆಗಮಿಸಿದ ಎಲ್ಲ ಸದ್ಭಕ್ತೆಯರು ಸಹ ಶಿವಧ್ಯಾನ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ತೆರಳಿ ವೇದಿಕೆ ಕಾರ್ಯಕ್ರಮದಲ್ಲಿ ಸಹ ಒಂದು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಭಾಗವಹಿಸಿದರು. ಚನ್ನಗಿರಿಯ ಸಂಚಾಲಕರಾದಂತಹ ತಾರಕ, ಹಾಗೆಯೇ ಮಹಾದೇವಿ ಅಕ್ಕನವರು, ಹಾಗೆಯೇ ಮಹಾಲಕ್ಷ್ಮಿ ಅಕ್ಕನವರು, ಹಾಗೆಯೇ ಲಕ್ಷ್ಮಿ ಅಕ್ಕನವರು ಸಹ ಈ ಕಾರ್ಯಕ್ರಮದ ಪ್ರಮುಖ ಪಾತ್ರವನ್ನು ವಹಿಸಿದ್ದು ಸಂಪೂರ್ಣ ಕಾರ್ಯಕ್ರಮದ ಒಂದು ನಿರ್ವಹಣೆಯನ್ನು ಸಹ ಮಾಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದಂತಹ ಬ್ರಹ್ಮಕುಮಾರರು ಹಾಗೆ ಬ್ರಹ್ಮಕುಮಾರಿಯರು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಅಡಿ ಬೈಕ್ ಹೋಗೋಣ, ಅಲ್ಲಿಗೆ ಸರ್ಕಲಿಗೆ ಹೋಗಿ, ಗಣಪತಿ ಸರ್ಕಲಿಗೆ ಹೋಗೋಣ.
ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಶಿವಧ್ಯಾನ ಮಂದಿರದ ಲೋಕಾರ್ಪಣಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿಸುತ್ತಿದ್ದೇವೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ.
Shiv Baba ki Jai. Shiv Baba ki Jai. Shivashakti.
Om
ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು.
ಭಾರತದಾದ್ಯಂತ ಅನೇಕ ಮಂದಿರಗಳಲ್ಲಿ ಪೂಜಿಸಲ್ಪಡುವಂತಹ ಅನೇಕ ಮೂರ್ತಿಗಳ ಸ್ವರೂಪರಾದಂತಹ ಚೈತನ್ಯ ದೈವಿ ಶಕ್ತಿಯರಾದಂತಹ ಬ್ರಹ್ಮ ಕುಮಾರಿ ಕುಮಾರರೇನಿದ್ದಾರೆ, ಅವರ ಮೂರ್ತಿಗಳನ್ನು ದ್ವಾಪರದಿಂದ ಪೂಜಿಸಲ್ಪಡ್ತದೆ ಅಂತಕ್ಕಂಥದ್ದು ಪರಮಾತ್ಮನ ವಾಣಿಯಾಗಿದೆ. ಅದು ನಮಗೆ ಅರ್ಥ ಆಗಲಿಲ್ಲ ಅಂದರೂ ಈಗ ಅರ್ಥ ಆಗ್ತಾ ಇದೆ. ಅಂತ ವಿಶೇಷ ಸಂದರ್ಭದಲ್ಲಿ ನಾನು ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಆದರಣೀಯ ಪುಷ್ಪಾ ದೀದಿಜಿಯವರು ದ್ವಾಪರದಲ್ಲಿ ದ್ವಾಪರದಿಂದ ಪುಷ್ಪವೇ ಆಗ್ತಾ ಈಶ್ವರ ಲಿಂಗದ ಮೇಲೆ.
ಈ ಸುಂದರ ಕಾರ್ಯಕ್ರಮದ ಉದ್ಘಾಟನೆಯನ್ನು ದೀದಿಜಿಯವರು ಹಾಗೆಯೇ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತ ವೀರ ಸ್ವಾಮೀಜಿಗಳು ಹಾಗೆಯೇ ಮಾಜಿ ಶಾಸಕರಾದಂತಹ ಮಾಡಾಳು ವಿರೂಪಾಕ್ಷಪ್ಪನವರು, ಮಾಜಿ ಶಾಸಕ ಮಹಿಮಾ ಪಟೇಲ್ ಹಾಗೆಯೇ ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ ಮುಖಂಡರಾದಂತಹ ವದಿಗೆರೆ ರಮೇಶ್ ಅವರು ಹಾಗೆಯೇ ಸ್ನೇಹಾಜಿ ಅವರು ಸಹ ಹಾಗೆಯೇ ಲೀಲಾಜಿ ಅವರು ಸೇರಿದಂತೆ ವೇದಿಕೆಯ ಮೇಲೆ ಹಾಜರಿದ್ದಂಥ ಗಣ್ಯರು ಈ ಕಾರ್ಯಕ್ರಮದ ಒಂದು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದರು.
चेहरे का नूर ही अलग होता है, लेकिन इसके साथ साथ अंतर आत्मा ऐसा महसूस करती है कि सचमुच यह सृष्टि जिसका मालिक एक है, जिसका नाम शिव है, जो सारे विश्व का रचयिता और कल्याणकारी है, उसका ये कार्य कितनी तीव्र गति से आगे बढ़ता जा रहा है। और आप सब इस क्षेत्र के निवासियों को देखते हुए उनके भाग्य को सामने मैं समझ पा रही हूं कि भगवान की आप सब, हम सब और सारे विश्व के प्रति कितनी कल्याणकारी योजना चल रही है कि मेरी कोई भी आत्मा संतान मेरे संबंध से जुड़े बिना रह ना जाए। और इसीलिए उनका ये आदेश है और संदेश है कि मेरी हर संतान तक मेरा ये ईश्वरीय संदेश परिचय मिल जाना चाहिए। तो मुझे यहाँ बैठकर जो मैं कह रही थी, कई एहसास हो रहे हैं कि ये क्षेत्रवासी भी कितने ना भाग्यशाली हैं, कितने इन्होंने पुण्य किए हैं, कितनी इनके प्रभु के प्रति आस्था है, जो यहाँ भी एक इतना सुंदर केंद्र स्थापित हो गया।
ವಿಜ್ಞಾನ ಕೂಡ ಆ ದಿಕ್ಕಿನಲ್ಲೇ ಹೊರಟಿದೆ. ರಾಜಕಾರಣ, ಸಾಹಿತ್ಯ ಎಲ್ಲದೂ ಕೂಡ ಹಣಕ್ಕಾಗಿ. ನಾವು ಕೊನೆಗೆ ಡಾಕ್ಟರ್ಗಳು ಕೂಡ ಹಣಕ್ಕಾಗಿ, ವಕೀಲರು ಹಣಕ್ಕಾಗಿ, ಇಂಜಿನಿಯರ್ಗಳು ಹಣಕ್ಕಾಗಿ. ಆದರೆ ಹಣದ ಆಲೋಚನೆ ಇಲ್ಲದೆ ಈ ಪ್ರಪಂಚದಲ್ಲಿ ಕೆಲಸ ಮಾಡ್ತಾ ಇರೋಂಥ ಕೆಲವೇ ಕೆಲವು ಸಂಸ್ಥೆಗಳಲ್ಲಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯ ಕೂಡ ಒಂದು ಅನ್ನೋದನ್ನು ನಾನು ಮನಗಂಡಿದ್ದೇನೆ. ಈ ಚನ್ನಗಿರಿಯಲ್ಲಿ ಈ ಥರದ ಒಂದು ಅದು ಬಿಳಿ ವಸ್ತ್ರವನ್ನು ಹಾಕೊಂಡು ಒಂಥರ ಬೆಳಕು ಬೆಳಕನ್ನ ಸೂಸುವಂತ ಇಷ್ಟು ಜನರ ಒಂದು ಗುಂಪು ಇಲ್ಲಿ ಬಂದಿದೆ ಅಂತಂದ್ರೆ ಚನ್ನಗಿರಿ ತಾಲೂಕಲ್ಲೂ ಬೆಳಕು ಬರುತ್ತೆ ಅಂತಂದೇಳಿ ನಾನು ನಂಬ್ಕೊಂಡಿದ್ದೇನೆ.
ಸಮಾಧಾನ, ನೆಮ್ಮದಿ, ಆನಂದ, ಸಂತೋಷ. ಈ ಶಾಂತಿ, ಸಮಾಧಾನ, ಆನಂದ, ನೆಮ್ಮದಿ, ಸಂತೋಷ ಯಾವುದೇ ಅಂಗಡಿಯಲ್ಲಿ ಸಿಗುವಂತ ವಸ್ತುಗಳಲ್ಲ. ಈ ಸಮಾಧಾನವನ್ನ, ಆನಂದವನ್ನ ನಾವೇ ಅನುಭವಿಸ್ಬೇಕದನ್ನ.
ಬಹಳಷ್ಟು ಜನ ಅಲ್ಲಿಗೆ ಹೋದರೆ ಶಾಂತಿ ಸಿಗುತ್ತೆ, ಇಲ್ಲಿಗೆ ಹೋದರೆ ಶಾಂತಿ ಸಿಗುತ್ತೆ ಅಂತೇಳಿ ದಾರಿಯನ್ನ ಸವೆಸುವಂತಹ ಕೆಲಸ ನಡೆದಿದೆ ವಿನಃ, ಸಮಯವನ್ನ ಹಾಳು ಮಾಡುವಂಥ ಕೆಲಸ ನಡೆದಿದೆ ವಿನಃ ಪರಿಪೂರ್ಣವಾಗಿರ್ತಕ್ಕಂಥ ಸಮಾಧಾನ ಶಾಂತಿಯನ್ನು ಯಾರು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮ ಪರಿಪೂರ್ಣವಾಗಿರ್ತಕ್ಕಂಥ ಶಾಂತಿಯನ್ನ ಸಮಾಧಾನವನ್ನು ಇಟ್ಕೊಂಡು ಈ ಮೂಲಕ ಜಗತ್ತನ್ನ ನಡೆಸ್ತಕ್ಕಂಥ ಶಕ್ತಿ ಇರೋದು ಯಾರಿಗೆ ಅಂತಂದ್ರೆ ಆ ಪರಮಾತ್ಮನಿಗೆ ಒಬ್ಬನಿಗೆ ಮಾತ್ರ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ.
ಇದೊಂದು ಭವ್ಯತರವಾದಂಥ ಕಾರ್ಯಕ್ರಮವನ್ನ ನಮ್ಮ ಮಾತೆ ಏನು ತಾರಕ್ನವರು ತಿಳಿಸಿದ್ರು, ಮಹಾದೇವಪ್ಪನವರು ಇವತ್ತು ನೋಡ್ರಿ ಓಡಾಡಿ ಎಲ್ಲ ಹಳ್ಳಿಗಳಲ್ಲಿ ತಿಳಿಸಿ ಪ್ರತಿಯೊಂದರಲ್ಲೂ ಸಹ ಓಡಾಡಿ ಮಾಡಿ ಇವತ್ತು ಕಟ್ಟಡವನ್ನು ಕಟ್ಟಿದ್ರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮದವರಿಗೂ ತಿಳಿಸಿದಾರೆ ನೋಡ್ರಿ. ನಮ್ಮ ಇಸ್ಲಾಂ ಧರ್ಮದವರು ಸಹ ಇವತ್ತು ಇಲ್ಲಿ ಭಾಗವಹಿಸಿದಾರೆ ನೋಡ್ರಿ. ಇಲ್ಲಿ ಅಂದ್ರೆ ಸರ್ವ ಧರ್ಮವನ್ನು ಒಳಗೊಂಡು ದೇವರು ಆಧ್ಯಾತ್ಮ ಧರ್ಮ ಚಿಂತನೆಗಳನ್ನ ಬೋಧನೆ ಮಾಡಿಕೊಂಡು ಏನು ವಿಶ್ವದಾದ್ಯಂತ ಹೇಳ್ತಾರೆ ಅನ್ನುವಂಥದ್ದನ್ನ ನೂರ ನಲವತ್ತು ರಾಷ್ಟ್ರಕ್ಕಿಂತ ಮೇಲ್ಪಟ್ಟು ಎಲ್ಲ ರಾಷ್ಟ್ರಗಳಲ್ಲಿ ತಿಳಿಸಿದ್ದಾರೆ, ಬೋಧನೆ ಮಾಡ್ತಾರೆ, ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿ ನೀವೆಲ್ಲ ಕೇಳಿದ್ರಿ ನೋಡ್ರಿ. ಈ ದೇಶದ ಏನು ಕನ್ಯಾಕುಮಾರಿಯವರೆಗೂ ಸಹ ಇಲ್ಲಿ ಬದುಕಿ ಜೀವಿಸುವ ಪ್ರತಿಯೊಬ್ಬ ಧರೆಯಲ್ಲಿನ ಮಾನವನಾಗಿರ್ತಕ್ಕಂಥವನು ಇಲ್ಲಿ ಜಾತಿ, ಕುಲ, ಮತ, ಪಂಥವನ್ನು ಯಾವುದನ್ನು ಸಹ ಎಣಿಸದೆ ಎಲ್ಲರೂ ಸಹ ಈ ಹಿಂದೂ ನೆಲದಲ್ಲಿ.
ಕುಂತಿದ್ದಾಗ ಪ್ರಪಂಚ ಎಲ್ಲ ಸುತ್ತಾಡಿ ಬಂತು ನನ್ನ ಮನಸ್ಸು. ಇವತ್ತು ನೆನೆಸ್ತೀವಿ, ಈ ದೇಶ ಎಂಥ ದೇಶದಲ್ಲಿ ಹುಟ್ಟಿದೀವಿ ಅಂದ್ರೆ, ಇವತ್ತು ಗಾಂಧೀಜಿಯವರು ಕೂಡ ಮನಃಶಾಂತಿಯನ್ನ ನಿಗ್ರಹಿಸ್ಕೊಂಡು ಶಾಂತಿಯಿಂದನೇ ಸ್ವತಂತ್ರ ತಂದುಕೊಟ್ಟಂಥ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಮತ್ತೆ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು ಕೂಡ ಕೈನಲ್ಲಿ ಲಿಂಗವನ್ನು ಇಟ್ಕೊಂಡು ಮನಸ್ಸನ್ನ ನಿಗ್ರಹಿಸ್ಕೊಂಡು ಶಾಂತಿಯಿಂದ ವಚನ ಸಾಹಿತ್ಯದ ಮುಖೇನ ಇರ್ಬೋದು, ಅನುಭವ ಮಂಟಪದ ಮುಖೇನ ಇರ್ಬೋದು, ಸಮಸಮಾಜ ನಿರ್ಮಾಣದ ಕನಸನ್ನು ಕಂಡು ನೂರ ಐವತ್ತು ವರ್ಷ ವಚನ ಸಾಹಿತ್ಯವನ್ನ ಸುಟ್ಟಾಕಿದ್ರು, ಕಳೆದಾಕಿದ್ರು ಕೂಡ ಇವತ್ತು ಕೂಡ ಪ್ರಚಲಿತವಾಗಿರ್ತಕ್ಕಂಥ ಬಸವಣ್ಣವ್ರ ನಾಡಿನಲ್ಲಿ ನಾವೆಲ್ಲ ಇದ್ದೀವಿ ಅಂತ. ಹಾಗೇನೆ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೊನೆ ದಿನಗಳಲ್ಲಿ ಮನಃಶಾಂತಿಗೋಸ್ಕರ ಬೇರೆ ಧರ್ಮಕ್ಕೆ ಹೋದ್ರು ಕೂಡ ಅಲ್ಲೂ ಕೂಡ ಶಾಂತಿಯನ್ನೇ ಅರಸಿ ಹೋದಂಥದ್ದು. ಅದಕ್ಕೆ ನನಗನ್ನಿಸ್ತು, ಇವತ್ತು ನಮ್ಮ ಆತ್ಮ ಮನಸ್ಸನ್ನ ಶಾಂತಿಗೊಳಿಸ್ಕೊಳಕ್ಕೋಸ್ಕರ ಇವತ್ತು ನಾವೆಲ್ಲ ಸ್ವರ್ಗಸ್ಥರಾಗ್ತೀವಿ, ದೈವಾಧೀನರಾಗ್ತೀವಿ, ಏನೋ ನಾನಾ ನಾನಾ ರೀತಿಯಲ್ಲಿ ಹೇಳ್ತಾರೆ. ಮರಣಾನಂತರ, ಸತ್ತ ನಂತರ ನಮ್ಮ ಆತ್ಮಕ್ಕೆ ಶಾಂತಿ ಪೂಜೆಗಳನ್ನು ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾವು ಬದುಕಿರೋ ತನಕ ಮನಸ್ಸನ್ನ ಶಾಂತಿಯಾಗಿ ಇಟ್ಕೊಂಡು ಆತ್ಮಶಾಂತಿಗೋಸ್ಕರ ಬದುಕಿದ್ರೆ ಸಾರ್ಥಕವಾದ ಬದುಕು ಆಗ್ತದೆ ಅಂತಕ್ಕಂಥ ಸಂದೇಶವನ್ನ ಇಲ್ಲಿ ನಾನು ಪಡೆದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಂತೋಷದಿಂದ ಇಷ್ಟಪಡ್ತೇನೆ. ಜೊತೆಗೆ ತಾವೆಲ್ಲ ಶಾಂತಿ ಯಾತ್ರೆಯನ್ನು ಮಾಡಿದಿರಿ ಇವತ್ತು ಚನ್ನಗಿರಿ ಪಟ್ಟಣದಲ್ಲಿ. ಇದೊಂದು ಜಾಗೃತಿ ಸಭೆ. ಇಂಥ ಸಭೆಗಳು ನಡೀತಾ ಇರ್ಬೇಕು ಪ್ರತಿ ವರ್ಷ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಹಳಷ್ಟು ಮೆರವಣಿಗೆಗಳು ನಡೀತವೆ. ಇವತ್ತು ಎಲ್ಲ ಧರ್ಮದವರು, ಇವತ್ತು ಮಹಮ್ಮದೀಯರು ಕೂಡ ಮೆರವಣಿಗೆಯನ್ನು ಮಾಡ್ತಾರೆ. ಇವತ್ತು ಆರ್ ಎಸ್ ಎಸ್ ನವ್ರು ಮಾಡ್ತಾರೆ, ವಿಶ್ವ ಹಿಂದೂ ಪರಿಷತ್ ಮಾಡ್ತಾರೆ, ಗಣಪತಿ ಹಬ್ಬದಾಗ ಮಾಡ್ತಾರೆ, ಕನ್ನಡ ರಾಜ್ಯೋತ್ಸವದ ಮಾಡ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಅವು ನಮ್ಮ ಸಮುದಾಯಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತವೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಆದ್ರೆ ಇವತ್ತು ತಾವು ಮಾಡಿರ್ತಕ್ಕಂಥದ್ದು ಶಾಂತಿ ಯಾತ್ರೆ ಇದು ಬಹಳ ಉಪಯುಕ್ತ ಅಂತ ಅನಿಸ್ತದೆ. ಮನುಷ್ಯನಿಗೆ ಜೀವನದಲ್ಲಿ ಶಾಂತಿಯಿಂದ ಏನನ್ನಾದ್ರೂ ಗೆಲ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನಿರೂಪಣೆ ಮಾಡಿರ್ತಕ್ಕಂಥ ನಿದರ್ಶನಗಳು ಬಹಳಷ್ಟು ನಾವು ಓದಿ ತಿಳ್ಕೊಂಡಿದ್ದೀವಿ. ಅದಕ್ಕೆ ಆತ್ಮಶಾಂತಿಗೋಸ್ಕರ, ಮನಃಶಾಂತಿಗೋಸ್ಕರ ಇವತ್ತು ನಮ್ಮ ನಮ್ಮ ಬಯಕೆಗಳಿಗೆ ಅನುಗುಣವಾಗಿ, ಭಾವನೆಗಳಿಗೆ ಅನುಗುಣವಾಗಿ ಏನ್ ಬೇಕೋ ಅದನ್ನು ಉದ್ವೇಗದ ಜೀವನದಲ್ಲಿ, ಒತ್ತಡದ ಜೀವನದಲ್ಲಿ ವೇಗವಾಗಿ ಓಡೋದ್ರ ಬದಲಿಗೆ ಶಾಂತಿಯಿಂದ ಮನಸ್ಸನ್ನ ಸಂತೋಷವಾಗಿ ಇಟ್ಕೊಂಡು ಆತ್ಮಶಾಂತಿಗೋಸ್ಕರ ಮನಸ್ಸನ್ನ ಅಂತರ್ಮುಖಗೊಳಿಸ್ಕೊಂಡು ಮನಸ್ಸಿಗೆ ಸಂತೋಷ ಕೊಡೋ ಮುಖೇನ ಶಾಂತಿಯಿಂದ ನಾವು ಏನನ್ನಾದ್ರೂ ಗೆಲ್ಲಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ನಿರ್ದಿಷ್ಟವಾದ ಸಂದೇಶಗಳು ನಿಮ್ಮಲ್ಲಿ ಬೆರಿಬೇಕಾಗಿದೆ. ನಾವು ನಾವಿನ್ನೂ ಆ ಏನು ಕೂಡ ಇದ್ರಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗಿಲ್ಲ, ಬೆರಿಬೇಕಾಗಿದೆ. ನಿಮ್ಮೊಟ್ಟಿಗೆ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಮಾನವರು ಕೂಡ ನಿಮ್ಮೊಟ್ಟಿಗೆ ಬೆರಿಬೇಕಾಗಿದೆ. ನಮ್ಗೆ ಬಹಳ ಸಂತೋಷ ಅಂದ್ರೆ ಜಾಗತಿಕ ಹಂತದ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಅದರಲ್ಲಿ ವಿಶೇಷವಾಗಿ ಇವತ್ತು ಲಿಂಗ ಸಮ ಲಿಂಗ ಸಮಾನತೆ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಆರೋಗ್ಯ ವ್ಯವಸ್ಥೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಮನುಷ್ಯನ ಮನಸ್ಸನ್ನ ಕಟ್ಟಿ ಶಾಂತಿಯಿಂದ ಬದುಕ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಕೈಯಾಗಿರ್ತಕ್ಕಂಥ ನಿಮ್ಮ ಸೇವೆ ಅನನ್ಯ. ಇದು ಯಾವತ್ತೂ ಕೂಡ ನಿರಂತರವಾಗಿ ಇರಲಿ ಅಂತ ಭಾವಿಸ್ತಾ.